ಕಳೆದ ಏಪ್ರಿಲ್ ಹದಿನೆಂಟರಂದು ಮಾಜಿ ಡಾನ್ ಮುತ್ತಪ್ಪ ರೈ ಪುತ್ರ ರಿಕ್ಕಿ ರೈ ಮೇಲೆ ರಾಮನಗರದ ಬಿಡದಿ ಬಳಿ ಫೈರಿಂಗ್ ಮಾಡಲಾಗಿತ್ತು. ರಿಕ್ಕಿ ರೈ ಬಲಗೈ ಹಾಗೂ ಮೂಗಿನ ಭಾಗದಲ್ಲಿ ಗಂಭೀರ ಗಾಯವಾಗಿತ್ತು. ಡ್ರೈವರ್ ದೂರಿನ ಮೇಲೆ ರಾಕೇಶ್ ಮಲ್ಲಿ, ಅನುರಾಧ ರೈ, ನಿತೀಶ್ ರೆಡ್ಡಿ, ವೈದ್ಯನಾಥ್ ಮೇಲೆ ಎಫ್ಐಆರ್ ದಾಖಲಾಗಿತ್ತು. ಪ್ರಕರಣದ ತನಿಖೆ ನಡೆಸಿ ಸಾಕಷ್ಟು ಮಂದಿಯನ್ನು ಬಿಡದಿ ಪೊಲೀಸರು ವಿಚಾರಣೆ ನಡೆಸಿದ್ದರು ಮತ್ತು ರಿಕ್ಕಿ ಗನ್ಮ್ಯಾನ್ ವಿಠಲ್ ಎಂಬಾತನನ್ನು ಬಂಧಿಸಿ ಜೈಲಿಗೆ ಕಳುಹಿಸಿದ್ದರು. ಪ್ರಕರಣ ಸಂಬಂಧ ರಿಕ್ಕಿ ರೈಗೂ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ನೀಡಲಾಗಿತ್ತು. ಆದ್ದರಿಂದ ಮುತ್ತಪ್ಪ ರೈ ಪುತ್ರ ರಿಕ್ಕಿ ರೈ ವಿಚಾರಣೆ ಎದುರಿಸಲು ಇಂದು ಬಿಡದಿ ಠಾಣೆಗೆ ಹಾಜರಾದರು. ಗನ್ಮ್ಯಾನ್ಗಳ ಸೆಕ್ಯೂರಿಟಿಯಲ್ಲಿ ವಕೀಲರ ಜೊತೆ ಬಿಡದಿ ಠಾಣೆಗೆ ಹಾಜರಾದ ರಿಕ್ಕಿ ರೈಗೆ ಬಿಡದಿ ಇನ್ಸ್ಪೆಕ್ಟರ್ ಶಂಕರ್ ನಾಯಕ್ ನೇತೃತ್ವದಲ್ಲಿ ವಿಚಾರಣೆ ನಡೆದಿದೆ. ವಿಚಾರಣೆ ಬಳಿಕ ರಿಕ್ಕಿ ರೈ ಮತ್ತು ಪರ ವಕೀಲ ನಾರಾಯಣಸ್ವಾಮಿ ಮಾತನಾಡಿ, ಘಟನೆ ಬಗ್ಗೆ ಪೊಲೀಸರು ಮಾಹಿತಿ ಸಂಗ್ರಹಿಸಿದ್ದಾರೆ. ಪೊಲೀಸರ ತನಿಖೆ ಬಗ್ಗೆ ನಮಗೆ ಸಂಪೂರ್ಣ ನಂಬಿಕೆ ಇದೆ. ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ನ್ಯಾಯ ಸಿಗದೆ ಹೋದರೆ ಕಾನೂನು ಹೋರಾಟ ಮುಂದುವರಿಸುತ್ತೇವೆ ಎಂದು ತಿಳಿಸಿದರು.
ಏಯ್ಟೀನ್ತ್ ಏಪ್ರಿಲ್ಲು ನಮ್ಮ ಮೇಲೆ ಏಯ್ಟೀನ್ತ್ ಏಪ್ರಿಲ್ಲು ನಮ್ಮ ಮೇಲೆ ಅಟ್ಯಾಕ್ ಆಯಿತು. ನಾವು ಬನ್ನ ಮನೆಯಿಂದ ಬಿಟ್ಟೋದ್ಮೇಲೆ ಶೂಟರ್ಸು ಬುಲೆಟು ಫೈರ್ ಮಾಡಿದ್ದು ನಮ್ಮ ಗಾಡಿಗೆ. ಒಂದು ಬುಲೆಟು ನಮ್ಮ ಮೂಗಿಗೆ ಹೊಡೆದಿಲ್ಲಿ, ಕಟ್ಟಾಗಿತ್ತಿಲ್ಲಿ, ಇನ್ನೊಂದು ನಮ್ಮ ಕೈಗೆ ಹೊಡೆದು. ಬಟ್ ಬೈ ಗಾಡ್ಸ್ ಗ್ರೇಸು ಏನಾಗಿಲ್ಲ ನಮಗೆ. We are strong. ಇದರಲ್ಲಿ ಸಸ್ಪೆಕ್ಟ್ಸ್ ಇದ್ದಾರೆ. ನಾವು ಇನ್ನೂ ಡೀಟೇಲ್ಸ್ ಕೊಟ್ಟಿದ್ದು ಪೊಲೀಸ್ಗೆ, ಲೀಡ್ಸ್ ಕೊಟ್ಟಿದ್ವಿ ಅಷ್ಟೇ. ಇದರಲ್ಲಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಇನ್ನೂ ಕಮೆಂಟ್ ಮಾಡೋಕ್ಕಾಗಲ್ಲ. ಬಟ್ ಒಂದು ಮಾತು ಹೇಳ್ತೇನೆ, ಈಗ ನಮಗೆ ಜಸ್ಟಿಸ್ ಬರಲೇಬೇಕು ಇದರಲ್ಲಿ, ಇಲ್ಲಾಂದರೆ ನಾವು we will seek the vengeance ಅಷ್ಟೇ. ಅದು ಆನ್ ಗೋಯಿಂಗ್ ಇನ್ವೆಸ್ಟಿಗೇಷನ್ನು, ಕಮೆಂಟ್ ಮಾಡೋಕ್ಕಾಗಲ್ಲ. ಇನ್ವೆಸ್ಟಿಗೇಷನ್ ಆಗಲಿ, ನೋಡೋಣ.
ಅಲ್ಲ, ಇವತ್ತು ರಿಕ್ಕಿ ರೈ ಅವ್ರಿಗೆ ಸುಮಾರು ತಾವೆಲ್ಲ ನೋಡ್ತಾನೆ ಇದ್ದೀರಾ. ಆಲ್ಮೋಸ್ಟ್ ಅವ್ರು ಶೂಟೌಟ್ ಆಗಿದ್ದು eighteenth, almost one one and half month ಆಯಿತು. ಶೂಟೌಟ್ ಆದಮೇಲೆ ಅವ್ರಿಗೆ ಆಲ್ಮೋಸ್ಟ್ ಮೂರಿಂದ ನಾಲ್ಕು ಆಪ್ರೇಷನ್ಸ್ ಆಗಿದೆ. ಅದಾದಮೇಲೆ ಅವ್ರ ಆಪ್ರೇಷನ್ಸ್ ಆಯಿತು, ಅವ್ರಿಗೆ ಅವ್ರಿಗೆ ಕೈಗೊಂದು ಬುಲೆಟ್ ಬಿದ್ದಿತ್ತು, ಜೊತೆಗೆ ಮೂಗು ಅಲ್ಲಿ ಕಟ್ಟಾಗಿತ್ತು. ಮೂರಿಂದ ನಾಲ್ಕು ಆಪ್ರೇಷನ್ಸ್ ಆಗಿ ಅಷ್ಟೆಲ್ಲ ಆಗಿ ಸುಮಾರು ಸ್ವಲ್ಪ ಚೇತರಿಸ್ಕೊಂಡಿದ್ರು. ಆಮೇಲೆ ಅವ್ರು ಹೇಳಿದ್ರು, ಅವರು ಅವ್ರು ನೋಟಿಸ್ ಕೊಟ್ಟಾಗಲೇ ಲಾಂಗ್ ಬ್ಯಾಕ್ ಹೇಳಿದ್ರು, ನಾವು ಸ್ವಲ್ಪ ಹುಷಾರಾದ್ಮೇಲೆ ನಾನು ಬಂದು ಕೋಪ್ರೇಟ್ ಮಾಡ್ತೀನಿ ಅಂತ. ಅದ್ರ ಪ್ರಕಾರ ಕಾನೂನು ಗೌರವ ಕೊಡಬೇಕು ಅಂತ ಇವತ್ತು ಬಂದರು. ಅದ್ರ ಪ್ರಕಾರ ಇವತ್ತು ಬಂದು ಅವ್ರಿಗೆ ಏನು ಸ್ಟೇಟ್ಮೆಂಟ್ಸ್ ಇದೆ, ಯಾರ್ಯಾರ ಮೇಲೆಲ್ಲ ಡೌಟ್ಸ್ ಇದೆ ಅದನ್ನೆಲ್ಲ ಕ್ಲೀನಾಗಿ ಹೇಳಿದ್ರು. ಯಾವ ಕಾರಣಕ್ಕೋಸ್ಕರ ಡೌಟ್ ಇದೆ ಪ್ರತಿಯೊಂದನ್ನು ಎಕ್ಸ್ಪ್ಲೈನ್ ಮಾಡಿದ್ರು. ಇನ್ the mean while ತಾವೆಲ್ಲ ನೋಡಿದಿರಾ, ಎಷ್ಟೋ ಕೆಲವೊಬ್ರು ಯಾರೋ ಕೆಲವೊಬ್ರು ಅವ್ರ ಮೇಲೆ ಇಲ್ಲಿಲ್ಲ ಇಲ್ಲ ಸಲ್ಲದ್ನೆಲ್ಲ ಏ ಇವರೇನೋ ಆರ್ಕೆಸ್ಟ್ರೇಟೆಡ್ ಅನ್ನೋ ಥರ, ಅವ್ರೇನೋ ಮಾಡಿಸ್ಕೊಂಡಿರ್ಬೋದು ಅನ್ನೋ ಥರ ಒಂದಷ್ಟು ಸುದ್ದಿಗಳನ್ನ ಹರಿದಾಡಂಗೆ ಮಾಡಿದ್ರು ಕೆಲವೊಬ್ರು. ನಾವು ಅಂಥವ್ರಿಗೆ ಒಂದು ಹೇಳಕ್ ಇಷ್ಟಪಡ್ತೀನಿ ನೋಡಿ, ಇದೊಂದು ಫೋಟೋ ತೋರಿಸ್ತೀನಿ ನಾನು. ಇದೊಂದು ಫೋಟೋ ನೋಡಿದಾಗ ಯಾವ್ದನ್ನ ಇದೊಂದು ಫೋಟೋ ನೋಡ್ಲಿ, ಯಾರಾದ್ರೂ ನೂರು ಕೋಟಿ ಕೊಟ್ಟರು ಕೂಡ ಮುತ್ತಪ್ಪರಯ್ಯವ್ರ ಮಗನಿಗೆ ಪ್ರಚಾರದ ಅವಶ್ಯಕತೆ ಖಂಡಿತ ಇರಲಿಲ್ಲ. ಮುತ್ತಪ್ಪರಯ್ಯವ್ರ ಮಗನಿಗೆ ಹಣದ ಅವಶ್ಯಕತೆನೂ ಇರಲಿಲ್ಲ. ಮುತ್ತಪ್ಪರಯ್ಯವರು ಸಾಕಷ್ಟು ಅವ್ರಿಗೆ ಏನೇನೆಲ್ಲ ಮಾಡಬೇಕು ಅದೆಲ್ಲ ಮಾಡಿದ್ದಾರೆ. ಸೊ ಇಷ್ಟೆಲ್ಲ ಇದ್ರೂ ಕೂಡ ಅವ್ರಿಗೆ ಅಂಥ ಅವಶ್ಯಕತೆ ಖಂಡಿತ ಇಲ್ಲ. ಅವರೇ ಇನ್ನ ಹೆಲ್ಪ್ ಮಾಡಿಕೊಂಡು ನೀಡಿ ಪೀಪಲ್ಗೆ ಅವ್ರಿಗೆ ಏನೆಲ್ಲ ಮಾಡೋಕ್ಕೆ ಸಾಧ್ಯನೋ ಮಾಡಬೇಕು ಅಂತ, is not a greedy, needy ಪೀಪಲ್ಗೆ ಏನನ್ನ ಹೆಲ್ಪ್ ಮಾಡಬೇಕು ಅಂತ ಅನ್ಕೊಂಡಿರೋದು ಮುತ್ತಪ್ಪರವ್ರ ಮಕ್ಕಳು. ಅಂಥದ್ರಲ್ಲಿ ಅವ್ರ ಮೇಲೆ ಇಲ್ಲೂ ಸಲದ ಕೆಲವೊಬ್ರು ಆರೋಪಗಳನ್ನ ಮಾಡಿದ್ರು, ಬಟ್ ಜನ ನಂಬೋದಿಲ್ಲ ಅದನ್ನ. ಯಾಕಂದ್ರೆ ಅವ್ರ ಮಗನಿಗೆ, ಮುತ್ತಪ್ಪರವ್ರ ಮಗನಿಗೆ ಯಾರೋ ಒಬ್ರ ಕೈಲಿ ವೆಪನ್ ಕೊಟ್ಬಿಟ್ಟು ಶೂಟ್ ಮಾಡಿಸ್ಕೊಳ್ಳೋ ಅಂತ ಖಂಡಿತ ಅಷ್ಟು ಬ್ರೈನ್ಲೆಸ್ ಏನಲ್ಲ. Because ಈ ಮುತ್ತಪ್ಪರಯ್ಯ ಅಂದ್ರೆ ಯಾರು ಅಂತ ಎಲ್ಲರಿಗೂ ಗೊತ್ತಿರೋಂಥದ್ದು, ಅಂಥವ್ರ ಮಗ. ಸೊ ಏಕಾಏಕಿ ಅವ್ರ ಮೇಲೆ ಗುಂಡಿನ ದಾಳಿ ಆಯಿತು. ಒಂದು ಇದು ದೊಡ್ಡ ಕಾನ್ಸ್ಪಿರಸಿ, ಒಂದು ಯಾರೋ ಮಾಡಬೇಕು, ಎಲ್ಲೋ ಒಂದ್ ಕಡೆ ನಮಗೆ ಗೊತ್ತಿರೋ ಪ್ರಕಾರ ಎಲ್ಲೋ ಒಂದ್ ಕಡೆ ಇವ್ರಿಗೆ ಅಟೆಂಪ್ಟ್ ಮಾಡಿ ಇವ್ರು ಏನಾರು ಇವ್ರಿಗೆ ತೊಂದರೆ ಆದ್ರೆ ಅದನ್ನೆತ್ತಿ ಅವರು ಇನ್ನೊಬ್ಬ ಅಣ್ಣನ್ಗೆ ಹಾಕಿ ಅವ್ರು ಬೇರೆ ದೇಶದಿಂದ ಈ ದೇಶಕ್ಕೆ ಬರ್ದಂಗೆ ಮಾಡಿ ಆಸ್ತಿನ ಹೊಡಿಬೇಕು ಅನ್ನೋ ಒಂದು ಒಳ್ಳೆ ಸಂಚನ್ನ ಕ್ಲೀನಾಗಿ ರೂಪಿಸಿದ್ರು. ಗಾಡ್ ಗ್ರೇಸ್ ಏನೂ ಆಗಿಲ್ಲ, ಮುತ್ತಪ್ಪರಯ್ಯವ್ರ ಮಗ ಬದುಕಿದ್ದಾರೆ, ತೊಂದರೆ ಏನಾಗಿಲ್ಲ. ಖಂಡಿತ ಇದ್ರಲ್ಲಿ ನ್ಯಾಯ ಸಿಗ್ಲೇಬೇಕು. ಯಾಕಂದ್ರೆ ಇಲ್ಲ ಸಿಕ್ಕಿಲ್ಲ ಅಂತ ಪಕ್ಷದಲ್ಲಿ ಖಂಡಿತ ಇದನ್ನ ನಾವು ದೊಡ್ಡ ಮಟ್ಟಿಗೆ ಕಾನೂನು ಮುಖಾಂತರವಾಗಿ ಒಂದು ಹೋರಾಟ ಮಾಡಲೇಬೇಕಾಗ್ತದೆ. ಬಟ್ ನಮಗೆ ಪೊಲೀಸ್ ಮೇಲೆ ಕೂಡ ಖಂಡಿತ ಭರವಸೆ ಇದೆ. ಯಾಕಂದ್ರೆ ಒಂದು ಗುಡ್ ಲೈನ್ ಅಪ್ ಅಲ್ಲಿ ಅವರು ಅವರು ಕೂಡ ಇನ್ವೆಸ್ಟಿಗೇಷನ್ ಮಾಡ್ತಾನೆ ಇದ್ದಾರೆ. ಸೊ ನಮ್ಗೆ ಯಾರ್ಯಾರ ಮೇಲೆ ಸಸ್ಪೆಕ್ಟ್ ಇದೆ, ಯಾವ ಕಾರಣಕ್ಕಾಗೋ ಸಸ್ಪೆಕ್ಟ್ ಇದೆ, ಅದಕ್ಕೆ ಏನು ಡಾಕ್ಯುಮೆಂಟ್ಸ್ ಇದೆ ಎಲ್ಲನೂ ನಾವು ಕೂಡ ಇವತ್ತು ಕೊಟ್ಟಿದ್ದೀವಿ. ಯಾವುದೇ ಥರ ಇದರಲ್ಲಿ ಮುತ್ತಪ್ಪರಯ್ಯವ್ರ ಮಗನ್ ಮಗನಿಗೆ ಜೀವ ಬೆದರಿಕೆ ಇರೋದು, ಅವ್ರ ಮೇಲೆ ಶೂಟ್ ಔಟ್ ಆಗಿರೋದು, ಆಲ್ಮೋಸ್ಟ್ ನೋ ಒನ್ ಬೋಸ್ ಇರೋದು, ಅವರು ಆಪರೇಷನ್ ಆಗಿರೋದು ಅವ್ರಿಗೆ. ಸೊ ಎಲ್ಲ ಒಂದ್ ಕಡೆ ಈ ಅಪಪ್ರಚಾರಗಳನ್ನ ಮಾಡಿ ಇದನ್ನ ಏನಂತಾರೆ ತನಿಖೆನ ದಿಕ್ಕು ತಪ್ಪಿಸುವಂತ ಪ್ರಯತ್ನ ಮಾಡಿದ್ರು. ಅದು ಖಂಡಿತ ಈ ಪೊಲೀಸ್ ವ್ಯವಸ್ಥೆ ಅವ್ರಿಗೆ ಗೊತ್ತಾಗತ್ತೆ. ಸೊ ಹಂಗಾಗಿ ಅದೆಲ್ಲ ಸುಳ್ಳು.
ಆಗಿದೆ ಅಂತ
ಸಸ್ಪೆಕ್ಟ್ ಮಾಡಿ ಬಂಧನ ಮಾಡಿದ್ದಾರೆ. ಸಿ the final report ಹಾಕೋವರೆಗೂ ಅದು that's not a final charge sheet. Final ಹಾಕಿದ್ಮೇಲೆ ತಾನೇ ಅದಕ್ಕೊಂದು ಅಂತ್ಯ ಅನ್ನೋದು ಸಿಗತ್ತೆ. ಸೊ ಈಗ ಸದ್ಯಕ್ಕೆ ಒಂದು ಸಸ್ಪೆಕ್ಟ್ ಅಲ್ಲಿ ಇದೆ, ಹಾಗಾಗಿ ಅವನ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ.
ಅಂದ್ರೆ ಸರ್, ಈಗ ಎಫ್ I R ನಾಲ್ಕು ಜನ ಇದೆ,
ಅವರನ್ನ ಮುಂದೆ ಇಟ್ಕೊಂಡು ಮಾಡ್ಸಿರ್ಬೋದಾ ಸರ್?
ಹಾ
ಅದಲ್ದೇನು ಕೂಡ ಬೇರೆಯವರು ಇದಾರಾ ಅಂತ ಹೇಳಿ ಅಂತ ಹೇಳುವಂಥದ್ದು.
ಇರ್ಬೋದು, ಇಲ್ಲದೆ ಇರ್ಬೋದು, ಅದು ಪೊಲೀಸ್ನವ್ರಿಗೆ ಗೊತ್ತಾಗತ್ತೆ. ಅದನ್ನ ನಾವು ಹೇಳೋದು ತಪ್ಪಾಗತ್ತೆ. ಈಗ ಪ್ರೆಸೆಂಟ್ ಇಂಟ್ರಾಗೇಷನ್ ಮಾಡ್ತಾರೋ, ಇನ್ವೆಸ್ಟಿಗೇಷನ್ ಮಾಡ್ತಾ ಇರೋದ್ರಿಂದ ಅವ್ರು ಫೈನಲ್ ಆಗಿ ಹೇಳ್ತಾರೆ. ಬಟ್ ಅಲ್ಟಿಮೇಟ್ ಆಗಿ ಇದ್ರಲ್ಲಿ ನೋವು ಅನುಭವಿಸಿರೋದು ಮುತ್ತಪ್ಪರಯ್ಯವ್ರ ಮಗ. ಶೂಟ್ ಔಟ್ ಆದಾಗ ಅವ್ರಿಗೊಂದು ಮೂಗು ಕಟ್ಟಾಗಿದೆ, ಕೈಗೊಂದು ಬುಲೆಟ್ ಬಿದ್ದಿದೆ, ಆಪರೇಷನ್ ಎಲ್ಲ ಮಾಡಿ ಮೂರು ಆಪರೇಷನ್, ಮೂರು ನಾಲ್ಕು ಆಪರೇಷನ್ ಆಗಿದೆ. ಇಷ್ಟೆಲ್ಲ ಮಾಡಿ ಇವತ್ತು ಒಂದು ಇನ್ವೆಸ್ಟಿಗೇಷನ್ಗೆ ಅಂತ ಕಾನೂನನ್ನ ಒಬ್ಲೈಸ್ ಮಾಡೋದಕ್ಕೇನೆ ಅವ್ರು ಇವತ್ತು ಬಂದು ಇನ್ವೆಸ್ಟಿಗೇಷನ್ಗೆ ಬಂದು ಇನ್ವೆಸ್ಟಿಗೇಷನ್ ಕೂಡ ಕೋಪರೇಟ್ ಮಾಡಿ ಸುಮಾರು ನಾಲ್ಕೈದು ಅವರ್ ಇಷ್ಟೊತ್ತಿಗಾದ್ರೂ ಇದ್ದು ಇಷ್ಟೊತ್ತು ಕೋಪರೇಟ್ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಯಾವಾಗ ಕರೆದ್ರು ಕೂಡ ಅವರು ಬಂದು ಕೋಪರೇಟ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ.
ವಿಠಲ್ನ ಬಳಕೆ ಮಾಡ್ಕೊಂಡು ಮಾಡಿರ್ಬೋದಾ ಸರ್?
ಹೇಳಿದಾರೆ ಸರ್ ಮತ್ತೆ ಯಾವಾಗಾರ ಬರ್ಲಿಕ್ಕೆ?
ವಿಠಲ್ ಅವ್ರನ್ನ ಬಳಕೆ ಮಾಡ್ಕೊಂಡು
ಇಲ್ಲ ಇಲ್ಲ ಮತ್ತೆ ಬರೋದಕ್ಕೆ ಯಾವಾಗ ಅಂತ ಹೇಳ್ತೀವಿ ಅಂತ ಹೇಳಿದ್ದಾರೆ
ವಿಠಲ್ ಅವ್ರನ್ನ ಬಳಕೆ ಮಾಡ್ಕೊಂಡು ಯಾರು ಬೇರೆಯವ್ರು ಮಾಡಿದ್ದಾರೆ?
ಸರ್. ಹಂಗಂತ ಹೇಳೋಕ್ ಬರೋಲ್ಲ ಸರ್. ಇನ್ ಯಾಕಂದ್ರೆ ಇನ್ವೆಸ್ಟಿಗೇಷನ್ ಅಂಡರ್ ಪ್ರೋಸೆಸ್ ಇರಬೇಕಾದ್ರೆ ಯಾರು ಮಾಡಿರ್ಬೋದು ಅಂತ ಫೈನಲ್ ರಿಪೋರ್ಟ್ ಆದಾಗ ಮಾತ್ರನೇ ಗೊತ್ತಾಗತ್ತೆ. ಸೊ ಬಟ್ ಖಂಡಿತ ಇವ್ರಿಗೆ ಯಾರ್ಯಾರ ಮೇಲೆಲ್ಲ ಸಸ್ಪೆಕ್ಟ್ ಇದೆ, ಅವ್ರು ಆಲ್ರೆಡಿ ಎಫ್ I R ಅಲ್ಲಿ ಹೆಸರಿದೆ. ಸೊ ಯಾರು ಮಾಡಿದ್ದಾರೆ ಯಾರು ಮಾಡಿಲ್ಲ ಅನ್ನೋದು ಪೊಲೀಸ್ ಇನ್ವೆಸ್ಟಿಗೇಷನ್ ಅಲ್ಲಿ ಖಂಡಿತ ಗೊತ್ತಾಗತ್ತೆ. ಬಟ್ ಒಂದು ಒಂದಂತೂ ಸತ್ಯ ಹೇಳ್ತೀನಿ, ಮುತ್ತಪ್ಪರಯ್ಯವ್ರ ಮಗಂಗೆ ಹಣದ ಅವಶ್ಯಕತೆ ಖಂಡಿತ ಇರಲಿಲ್ಲ.
ಮುತ್ತಪ್ಪರವ್ರ ಮಗನಿಗೆ ಪ್ರಚಾರದ ಅವಶ್ಯಕತೆನೂ ಖಂಡಿತ ಇರಲಿಲ್ಲ. ಯಾಕಂದ್ರೆ ಎಷ್ಟೋ ಅವ್ರು ಮಾಡೋ ಒಳ್ಳೆ ಕೆಲಸಗಳ ಪ್ರಚಾರಕ್ಕೆ ಬರೋದು ಬೇಡ ಅಂತ ಹೇಳ್ತಾರೆ. ಅಂಥದ್ರಲ್ಲಿ ಇದು ಇಂಥ ಒಂದು ಇನ್ಸಿಡೆಂಟ್ ಇಟ್ಕೊಂಡು ಅವ್ರಿಗೆ ಪ್ರಚಾರ ಮಾಡಿಸ್ಕೊಬೇಕು ಅನ್ನೋದು ಇರಲಿಲ್ಲ, ಅಥವಾ ಹಣ ಮಾಡಬೇಕು ಅನ್ನೋದಿರಲಿಲ್ಲ. ಯಾಕಂದ್ರೆ ಮುತ್ತಪ್ಪರವರಿಂದ ಎಲ್ಲನೂ ಅವ್ರಿಗಿದೆ. ಸೊ ಹಾಗಾಗಿ ಇಂಥ ರಾಂಗ್ ರಾಂಗ್ ಆಗಿ ಕೆಲವೊಬ್ಬರು ಒಂಥರ ದಾರಿ ತಪ್ಪಿಸುವಂಥ ತನಿಖೆನ ದಾರಿ ತಪ್ಪಿಸುವಂಥ ಕೆಲಸ ಮಾಡಿದ್ದಾರೆ. ದಯವಿಟ್ಟು ಅವ್ರಿಗೆ ನಾನು ಕೇಳೋದೇನೆಂದರೆ, ದಯವಿಟ್ಟು ಒಂದು ಒಂದು ಲೈನ್ ಅಪ್ಪಲ್ಲಿ ಹೋಗ್ತಾ ಇದೆ ಇನ್ವೆಸ್ಟಿಗೇಷನು, ಸಾಧ್ಯ ಆದರೆ ತಾವು ಸಹಕಾರ ಕೊಡಿ ಕಲ್ಪ್ರಿಟ್ನ ಮತ್ತು ಶೂಟರ್ಸ್ನ ಮತ್ತು ಕಾನ್ಸ್ಪಿರಸಿ ಮಾಡಿದವ್ರನ್ನ ಹಿಡಿಯೋದಕ್ಕೆ ಅಂತ ಈ ಮುಖಾಂತರ ಕೇಳ್ಕೊಳ್ತೀನಿ. Thank you.
Sir, Vittal ಅವ್ರಿಗೆ ಮುತ್ತಪ್ಪ ರೈ ಅವರು ಒಂದು ಆಸ್ತಿಯನ್ನು ಕೊಡ್ತೀನಿ ಅಂತ ಹೇಳಿದ್ರು, ಅದು ಕೊಟ್ಟಿರ್ಲಿಲ್ಲ. ವಿಕ್ಕಿ ರೈ ಅವರು ಅದನ್ನು ಕೊಡಕ್ಕೆ ಒಪ್ಪಿರ್ಲಿಲ್ಲ. ಆ ಕಾರಣಕ್ಕೋಸ್ಕರ ವಿಠಲ್ ಈ ತರ ಮಾಡಿದ್ದಾರೆ ಅನ್ನುವಂಥದ್ದು ಇದೆ ಸರ್.
ಇಲ್ಲ, ಕೊಡಬೇಕು. ಮುತ್ತಪ್ಪರವ್ರ ಮಕ್ ಯಾರ್ಯಾರಿಗೆಲ್ಲ ಏನೇನೆಲ್ಲ ಕೊಡಬೇಕು ಅಂತ ಹೇಳಿದ್ರು, ಒಂದಷ್ಟು ಜನಕ್ಕೆ ಕೊಟ್ ಕೊಟ್ಟಿರೋ ಸತ್ಯ, ಇನ್ನೊಂದಷ್ಟು ಜನಕ್ಕೆ ಕೊಡಬೇಕಾಗಿತ್ತು. ಒಂದಷ್ಟು ಕೆ ಕೋರ್ಟಲ್ಲಿ ಕೇಸ್ಗಳು ಎಲ್ಲ ಇದ್ದಿದ್ದರಿಂದ, ಸ್ಟೇ ಇದ್ದಿದ್ದರಿಂದ, ಮತ್ತೊಂದು ಮತ್ತೊಂದು ಇದ್ದಿದ್ದರಿಂದ ಕೆಲವೊಂದು ಕೊಟ್ಟಿಲ್ಲ. ಬಟ್ ಖಂಡಿತವಾಗಿಯೂ ಕೊಡ್ತೀವಿ. ಕೊಡೋವಂಥದ್ದು ಏನೇನೆಲ್ಲ ಇರುತ್ತೆ, ಯಾರ್ಯಾರಿಗೆ ಏನೇನು ಕೊಡಬೇಕು ಕೊಟ್ಟಾಗಿದೆ. ಮುಂದಕ್ಕೆ ಕೊಡುವಂಥದ್ದು ಯಾರ್ಯಾರಿಗೇನು ಕೊಡಬೇಕು ಖಂಡಿತ ಕೊಡ್ತಾರೆ. ಯಾವುದು ಕೂಡ ಮೋಸ ಮಾಡೋ ಪ್ರಶ್ನೆ ಇಲ್ಲ. ಮತ್ತು ಮಕ್ಕಳು ಹಣದಿಂದ ಖಂಡಿತ ಇಲ್ಲ, ಜನಗಳ ಪ್ರೀತಿಯಿಂದ ಇದ್ದಾರೆ. Thank you.
Thank you.
ಏನೂ ಕಾಣಲ್ಲ ಬಿಡು.
ಮಾತಾಡ. ರವಿ.